ಎಲ್ಲರಿಗೂ ನಮಸ್ಕಾರ, ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ನು ಬೀಸ್ಟ್ರೋ ಕಂಪ್ನಿನಲ್ಲಿ ಕೆಲಸ ಇದೆ. ಇಲ್ಲಿ ಏನು ಕೆಲಸ ಇರುತ್ತೆ ಅಂತಂದರೆ ಫುಡ್ಡನ್ನ ಪ್ಯಾಕ್ ಮಾಡೋದು ಮತ್ತು ಕಿಚನ್ನಲ್ಲಿ ನೀವು ಹೆಲ್ಪ್ ಮಾಡೋದು, ಈ ಥರ ಕೆಲಸ ಇರುತ್ತೆ. ಇದು ನಿಮಗೆ ಇನ್ಸೈಡು ವರ್ಕ್ ಇರುತ್ತೆ. ಇಲ್ಲಿ ಕಸ್ಟಮರ್ಗಳು ಯಾವ ಫುಡ್ಡನ್ನ ಆರ್ಡರ್ ಮಾಡ್ತಾರೆ, ಅವ್ರು ಏನು ಫುಡ್ಡನ್ನ ಆರ್ಡರ್ ಮಾಡಿದ್ದಾರೆ ಅದನ್ನು ನೋಡಿಕೊಂಡು ನೀವು ಪ್ಯಾಕ್ ಮಾಡಿ ಇಡಬೇಕು. ಈ ಥರ ನಿಮ್ಗೆ ಇಲ್ಲಿ ಕೆಲಸ ಇರುತ್ತೆ. ಈ ಒಂದು ಕೆಲಸಕ್ಕೆ ಹುಡುಗ ಹುಡುಗಿರುಗಳು ಬೇಕಾಗಿದ್ದಾರೆ. ಈ ಒಂದು ಕೆಲಸ ಸಿಗ್ತಾ ಇರೋದು ಬೆಂಗಳೂರಿನ ಹೆಬ್ಬಾಳ ಲೊಕೇಶನ್ನಲ್ಲಿ. ಏಜ್ ಲಿಮಿಟ್ ಬಂದು 18ರಿಂದ 35 ವರ್ಷ ಇರಬೇಕು. ಸಂಬಳ ಬಂದು ನಿಮಗೆ 18,000 ಟೇಕ್ ಹೋಮ್ ಇರುತ್ತೆ. ಇದ್ರ ಜೊತೆಗೆ ನಿಮಗೆ ಅಟೆಂಡೆನ್ಸ್ ಬೋನಸ್ಸು 1,000 ಇರುತ್ತೆ. ಇನ್ಸೆಂಟಿವ್ ಬಂದು ಅಪ್ ಟು 3,000ವರೆಗೂ ನೀವು ಇಲ್ಲಿ ಅರ್ನ್ ಮಾಡ್ಬೋದು. ಇದ್ರ ಜೊತೆಗೆ ನಿಮಗೆ OT ಕೂಡ ಇರುತ್ತೆ. ನೀವು OT ಮಾಡ್ತೀವಿ ಅಂದರೆ OT ಕೂಡ ಮಾಡ್ಬೋದು. ನೀವು ಪರ್ ಅವರ್ಗೆ 180 ರುಪೀಸ್ ಇಲ್ಲಿ OT ಇರುತ್ತೆ. 10th ಆಗಿರುವಂಥ ಹುಡುಗ ಹುಡುಗಿರ್ಗಳನ್ನ ಕೆಲಸಕ್ಕೆ ಕೇಳಿದ್ದಾರೆ. ರೊಟೇಷ್ನಲ್ಲು ಶಿಫ್ಟ್ ವೈಸು ನೀವು ಇಲ್ಲಿ ಕೆಲಸನ ಮಾಡೋದಿರುತ್ತೆ. ಈ ಒಂದು ಕೆಲಸ ಸಿಗ್ತಾ ಇರೋದು ಬೆಂಗಳೂರಿನ ಹೆಬ್ಬಾಳ ಲೊಕೇಶನ್ನಲ್ಲಿ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ರೆಡಿ ಇರುವಂಥ ಹುಡುಗ ಹುಡುಗಿರುಗಳು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಹೆಚ್ಚಿನ ಮಾಹಿತಿಗಳು ಬೇಕು ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಬೇಗ ಹೋಗಿ ಜಾಯ್ನ್ ಆಗಿ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ನು. ಇಂತಹ ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ನಿಮಗೆ ಗೊತ್ತಿರುವಂಥವ್ರು ಯಾರಾದರೂ ಕೆಲಸ ಹುಡುಕ್ತಾ ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.